ಇದು ಒಂದು ಕಾರ್ಡ್ ಒಂದು ಕೊಡಿ.
ಬಾ ವಿನಯ್, ಬಾ.
ಬಾ ಮಂಜು,
ಬಾ ಬಾ ಬಾ. ಹಾಂ, ಅಣ್ಣ, ಇದು ಹಿಂಗೆ ವಾಪಸ್ ಹಿಂಗೆ ಸರ್. ಸರ್, ಯಾ.
ಅಣ್ಣ, ತಗೊಂಡಿಲ್ಲ ಅದು ಫೋಟೋ.
ಸರ್, ಒಂದು ನಿಮಿಷ, ಒಂದು ನಿಮಿಷ ಸರ್. ಸರ್, ಓಕೆ, ಈ ಕಡೆ ಸರ್, ಡೆಪ್ಟಿ ಸರ್, ಈ ಕಡೆ. ಅಣ್ಣ, ನೀನು ಬಾಣ, ನೀನು ನೀನೇನಪ್ಪ
ಈಗ ನಮ್ಮ ಯುವಕರು ಐದು ಕಣ್ಣು ಡೊನೇಟ್ ಮಾಡೋಂಥ ಒಂದು ನೇತ್ರದಾನ ಶಿಬಿರ ಮಾಡಿದ್ದಾರೆ. ಇವತ್ತು ರಾಹುಲ್ ಗಾಂಧಿಯವರ ಜನ್ಮದಿನ, ಆ ದಿನ ಎಲ್ಲ ಮಾಡ್ತಾ ಇದ್ದಾರೆ. ಸೊ ಅವರ ಮಾರ್ಗದರ್ಶನದಲ್ಲಿ ನಾನು ಮಾಡಿದ್ದೀನಿ.
ಇದು ಒಂದು ಕಾರ್ಡ್ ಒಂದು ಕೊಡಿ.
ಬಾ ವಿನಯ್, ಬಾ.
ಬಾ ಮಂಜು,
ಬಾ ಬಾ ಬಾ.
ಹಾಂ,
ಅಣ್ಣ, ಇದು ಹಿಂಗೆ ವಾಪಸ್ ಹಿಂಗೆ ಸರ್. ಸರ್, ಯಾ.
ಅಣ್ಣ, ತಗೊಂಡಿಲ್ಲ ಅದು ಫೋಟೋ.
ಸರ್, ಒಂದು ನಿಮಿಷ, ಒಂದು ನಿಮಿಷ ಸರ್. ಸರ್, ಓಕೆ, ಈ ಕಡೆ ಸರ್, ಡೆಪ್ಟಿ ಸರ್, ಈ ಕಡೆ. ಅಣ್ಣ, ನೀನು ಬಾಣ, ನೀನು ನೀನೇನಪ್ಪ
ಈಗ ನಮ್ಮ ಯುವಕರು ಐದು ಕಣ್ಣು ಡೊನೇಟ್ ಮಾಡೋಂಥ ಒಂದು ನೇತ್ರದಾನ ಶಿಬಿರ ಮಾಡಿದ್ದಾರೆ. ಇವತ್ತು ರಾಹುಲ್ ಗಾಂಧಿಯವರ ಜನ್ಮದಿನ, ಆ ದಿನ ಎಲ್ಲ ಮಾಡ್ತಾ ಇದ್ದಾರೆ. ಸೊ ಅವರ ಮಾರ್ಗದರ್ಶನದಲ್ಲಿ ನಾನು ಮಾಡಿದ್ದೀನಿ.